ಹಾಯ್, ಎಲ್ಲರಿಗೂ ನಮಸ್ತೆ. Malenadu Diaries ವತಿಯಿಂದ ಎಲ್ಲರಿಗೂ ಕೂಡ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ತುಂಬ ದಿನಗಳಾದಮೇಲೆ ನಾನಿವತ್ತು ವಿಡಿಯೋ ಮಾಡ್ತಾ ಇದ್ದೀನಿ. ಮಕರ ಸಂಕ್ರಾಂತಿ ಬಗ್ಗೆ ಕ್ವಿಕ್ಕಾಗಿ ಒಂದು ವಿಷಯವನ್ನು ನೋಟ್ ಮಾಡ್ಕೊಂಬರೋಣ. ಏಕೆಂದರೆ ಯಾಕೆ ಆಚರಿಸ್ತಾರೆ ಮಕರ ಸಂಕ್ರಾಂತಿ ಹಬ್ಬವನ್ನು ಅಂತ. ಪೈರು ತೆಗೆಯುವ ಸಂದರ್ಭದಲ್ಲಿ ಆಚರಿಸಲಾಗುವ ಸಂಕ್ರಾಂತಿ ಹಬ್ಬ ಸಮೃದ್ಧಿಯ ಸಂಕೇತ. ಸಂಕ್ರಾಂತಿಯನ್ನು ಧಾರ್ಮಿಕ ತತ್ವಗಳಿಂದ ಸ್ವತಂತ್ರವಾಗಿ ಆಚರಿಸಲಾಗುತ್ತದೆ. ಆದರೂ ಕೂಡ ವೇದಾಂಗ ಜ್ಯೋತಿಷ್ಯ ಶಾಸ್ತ್ರದ ತಳಹದಿ ಹೊಂದಿರೋದ್ರಿಂದ ಮುಖ್ಯವಾಗಿ ಹಿಂದೂ ಧರ್ಮದವರು ಆಚರಿಸಲ್ಪಡ್ತಾರೆ. ಈ ಹಬ್ಬವನ್ನು ಕರ್ನಾಟಕ, ಆಂಧ್ರ ಪ್ರದೇಶ ಮತ್ತು ತಮಿಳುನಾಡಲ್ಲಿ ಜಾಸ್ತಿಯಾಗಿ ಸೆಲೆಬ್ರೇಟ್ ಮಾಡ್ತಾರೆ. ಆದರೆ ನಾವೇನು ಮಾಡ್ತೀವಿ, ನಮ್ಮ malenadu ಭಾಗದಲ್ಲಿ celebration ಸ್ವಲ್ಪ ಕಡಿಮೆ ಅಂತಲೇ ಹೇಳ್ಬೋದು ಸಂಕ್ರಾಂತಿ ಹಬ್ಬವನ್ನು. ಯಾಕಂದರೆ ನಾವು ಯುಗಾದಿನ ತುಂಬ ಜೋರಾಗಿ ಆಚರಿಸ್ತೀವಿ, ಬೇವು ಬೆಲ್ಲ ತಿನ್ನೋದ್ರ ಮುಖಾಂತರ, ಪೂಜೆ ಮುಖಾಂತರ. ಆದರೆ ಸಂಕ್ರಾಂತಿ ಹಬ್ಬದ ದಿನ ಎಲ್ಲರ ಥರ ನಾವು ಕೂಡ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ಎಳ್ಳು ಬೆಲ್ಲ ತಿಂತೀವಿ. ಮಕರ ಸಂಕ್ರಾಂತಿಯನ್ನು ಒಂದೊಂದು ಕಡೆ ಒಂದೊಂದು ಹೆಸರಿನಲ್ಲಿ ಆಚರಣೆ ಮಾಡ್ತಾರೆ. ಕರ್ನಾಟಕದಲ್ಲಿ ಮಕರ ಸಂಕ್ರಾಂತಿ ಅಂತ ಹೇಳ್ತಾರೆ. ಆಂಧ್ರ ಪ್ರದೇಶ ಮತ್ತು ತಮಿಳುನಾಡಿನಲ್ಲಿ ಪೊಂಗಲ್ ಅಂತ ಹೇಳ್ತಾರೆ. ಪಂಜಾಬ್, ಹರಿಯಾಣದಲ್ಲಿ ಲೋಹರಿ, ಹಾಗೆ ಅಸ್ಸಾಮಲ್ಲಿ ಮಾಘ ಬಿಹು ಅಂತ ಹೇಳಿ, ಬಿಹಾರದಲ್ಲಿ ಕಿಚಡಿ ಅಂತ ಹೇಳಿ ಆಚರಿಸ್ತಾರೆ. ಮಕರ ಸಂಕ್ರಾಂತಿಯ ದಿನ ಸೂರ್ಯನು ಉತ್ತರಕ್ಕೆ ತಿರುಗ್ತಾನೆ. ಹಾಗೆ ಮತ್ತು ಈ ಹಬ್ಬವನ್ನು ಭಾರತದಾದ್ಯಂತ ವಿವಿಧ ರೂಪದಲ್ಲಿ ಆಚರಿಸ್ತಾರೆ ಅಂತ ಹೇಳ್ಬೋದು. ಅಖಂಡ ಭಾರತದ ಎಲ್ಲ ಕಡೆ ಬೆಳೆಗಳು ಬಂದ ಖುಷಿಯಲ್ಲಿ ಎಲ್ಲರೂ ಕೂಡ ಈ ಹಬ್ಬವನ್ನು ಆಚರಿಸ್ತಾರೆ. ಆದರೆ ಅದೇ ದಿನ ಒಂದು ಐತಿಹಾಸಿಕ ಮತ್ತು ಪೌರಾಣಿಕ ಘಟನೆಗಳು ಕೂಡ ನಡೆದಿದೆ. ಮಕರ ಸಂಕ್ರಾಂತಿ ಹಬ್ಬವನ್ನು ಏಕೆ ಆಚರಿಸ್ತಾರೆ, ಈ ಹಬ್ಬದ ದಂತಕಥೆ ಮತ್ತು ಪೌರಾಣಿಕ ಹಿನ್ನೆಲೆ ಏನು ಅಂತ ನೋಡೋಣ ಬನ್ನಿ. ಹಿಂದೂ ಧರ್ಮ ಗ್ರಂಥಗಳ ಪ್ರಕಾರ ಮಕರ ಸಂಕ್ರಾಂತಿಯ ದಿನದಂದು ಸೂರ್ಯನು ದಕ್ಷಿಣಾಯನದಿಂದ ಉತ್ತರಾಯಣಕ್ಕೆ ಚಲಿಸಲು ಪ್ರಾರಂಭಿಸ್ತಾರೆ. ಈ ದಿನದಿಂದ ದೇವತೆಗಳ 6 ತಿಂಗಳ ದಿನ ಪ್ರಾರಂಭವಾಗ್ತದೆ. ಇದು ಆಷಾಢ ಮಾಸದವರೆಗೂ ಕೂಡ ಇರುತ್ತಂತೆ. ಈ ದಿನ ಸೂರ್ಯನು ತನ್ನ ಮಗನಾದ ಶನಿಯ ಮನೆಗೆ 1 ತಿಂಗಳು ಹೋಗ್ತಾರಂತೆ. ಯಾಕೆ ಅಂದರೆ ಮಕರ ರಾಶಿಯ ಅಧಿಪತಿ ಶನಿಯಾಗಿ. ಹಾಗೆಯೇ ಈ ಸಂಕ್ರಾಂತಿ ಹಬ್ಬವನ್ನು ಉತ್ತರಾಯಣ ಪ್ರಾರಂಭ ಕಾಲ ಅಂತ ಹೇಳ್ಬಿಟ್ಟು ಕರೀತಾರೆ. ಇನ್ನೊಂದು ವಿಶೇಷತೆ ನೋಡಬೇಕು ಅಂತ ಅಂದರೆ, ಆ ಸಮಯದಲ್ಲಿ ಯಾರಾದರೂ ತೀರ್ಕೊಂಡ್ರೆ, ಅಂದರೆ ಯಾರಾದರೂ ಎಕ್ಸ್ಪೈರ್ ಆದರೆ ಅವರು ಡೈರೆಕ್ಟಾಗಿ ಸ್ವರ್ಗಕ್ಕೆ ಹೋಗ್ತಾರೆ ಎಂಬ ನಂಬಿಕೆ ಕೂಡ ಇದೆ. ಅಂದರೆ ಮಹಾಭಾರತ ಕಥೆಯಲ್ಲಿ ಭೀಷ್ಮ ಉತ್ತರಾಯಣ ಕಾಲದವರೆಗೂ ಕೂಡ ಕಾದು ನಂತರ ದೇಹತ್ಯಾಗ ಮಾಡಿದರು ಎಂಬುದು ಒಂದು ಉಲ್ಲೇಖ ಅಂತ ಹೇಳ್ತಾರೆ. ಹೀಗೆ ಎಲ್ಲ ಕಾರಣಗಳಿಂದಾಗಿ ಮಕರ ಸಂಕ್ರಾಂತಿ ಹಬ್ಬ ತುಂಬಾ ಕೂಡ ಶುಭಕರವಾಗಿದೆ ಅಂತ ಹೇಳ್ಬೋದು. ಅಲ್ಲದೆ ವರ್ಷದ ಮೊದಲ ಹಬ್ಬ ಇದಾಗಿರೋದ್ರಿಂದ ತುಂಬ ಸಡಗರ ಸಂಭ್ರಮದಿಂದ ಕೂಡ ಆಚರಿಸ್ತಾರೆ.
ಹಾಗೆಯೇ ಇನ್ನೊಂದು ಪೌರಾಣಿಕ ಕಥೆಯನ್ನು ಚಿಕ್ಕದಾಗಿ ನೋಡೋದಾದರೆ, ಮಕರ ಸಂಕ್ರಾಂತಿಯ ದಿನ ಗಂಗಾದೇವಿಯು ಭಗೀರಥನನ್ನು ಅನುಸರಿಸ್ಬಿಟ್ಟು ಕಪಿಲ ಮುನಿಯ ಆಶ್ರಮದ ಮೂಲಕ ಹೋಗಿ ಸಾಗರವನ್ನು ಸೇರ್ತಾಳೆ ಎನ್ನುವ ಒಂದು ಪೌರಾಣಿಕ ಕಥೆ ಇದೆ. ಭಗೀರಥ ಮಹಾರಾಜನು ಈ ದಿನದಿಂದು ತಮ್ಮ ಪೂರ್ವಜರಿಗೆ ತರ್ಪಣವನ್ನು ಅರ್ಪಿಸ್ತಾರೆ. ಆದ್ರಿಂದ ಮಕರ ಸಂಕ್ರಾಂತಿಯಂದು ಗಂಗಾ ಸಾಗರದಲ್ಲಿ ಜಾತ್ರೆ ಕೂಡ ನಡೆಯುತ್ತೆ. ರಾಜ ಭಗೀರಥನು ತನ್ನ ಪೂರ್ವಜರಿಗೆ ಗಂಗಾಜಲ, ಅಕ್ಷತೆ, ಎಳ್ಳುಗಳಿಂದ ಶ್ರಾದ್ದವನ್ನು ಅರ್ಪಿಸ್ತಾರೆ. ಆದ್ರಿಂದ ಇವಾಗಿನವರೆಗೂ ಕೂಡ ಮಾಘ ಮಕರ ಸಂಕ್ರಾಂತಿಯಂದು ಪವಿತ್ರ ನದಿಗಳಲ್ಲಿ ಸ್ನಾನ ಮತ್ತು ಶ್ರಾದ್ದ ತರ್ಪಣ ಪದ್ಧತಿಗಳು ಕೂಡ ಇನ್ನೂ ಕೂಡ ರೂಢಿಯಲ್ಲಿದೆ. ಕಪಿಲ ಮುನಿಯ ಆಶ್ರಮದಲ್ಲಿ ಮಕರ ಸಂಕ್ರಾಂತಿಯಂದು ಗಂಗೆಯನ್ನು ಪ್ರತಿಷ್ಠಾಪಿಸ್ತಾರೆ. ರಾಜ ಭಗೀರಥನ ಪೂರ್ವಜರು ಪವಿತ್ರ ಗಂಗಾಜಲದ ಸ್ಪರ್ಶದಿಂದ ಸ್ವರ್ಗವನ್ನು ಪಡಿತಾರೆ. ಈ ದಿನ ಭಗವಾನ್ ವಿಷ್ಣು ರಾಕ್ಷಸರನ್ನ ಸಂಹರಿಸ್ಬಿಟ್ಟು ಯುದ್ಧದ ಅಂತ್ಯವನ್ನು ಕೂಡ ಘೋಷಿಸ್ತಾರೆ. ಹಾಗೆಯೇ ಅವನು ಮಂದಾರ ಪರ್ವತದಲ್ಲಿ ಎಲ್ಲ ಅಸುರರ ತಲೆಗಳನ್ನು ಹೂಳ್ತಾರೆ. ಆದ್ರಿಂದ ಈ ದಿನವನ್ನು ದುಷ್ಟ ಮತ್ತು ನಕಾರಾತ್ಮಕತೆಯನ್ನು ತೊಡೆದು ಹಾಕುವ ದಿನವೆಂದು ಪರಿಗಣಿಸಲಾಗಿದೆ. ನೋಡಿದ್ರಲ್ವಾ ಮಕರ ಸಂಕ್ರಾಂತಿ ವಿಶೇಷತೆ ಏನು ಅಂತ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗುತ್ತೆ ಹಾಗೆ ಯೂಸ್ಫುಲ್ ಆಗುತ್ತೆ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರು ಹೊಸದಾಗಿ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊಳ್ತಾ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೂಡ ಕೇಳ್ಕೊಳ್ತೀನಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಕೂಡ ಟೇಕ್ ಕೇರ್.